ಅವರೆಲ್ಲ ಇಂಜಿನಿಯರಿಂಗ್ ಓದ್ತಿದ್ದ ಒಂದೇ ಕಾಲೇಜಿನವರು. ಕಾಲೇಜು ರಜೆ ಇದೆ ಅಂತ ಸ್ನೇಹಿತ ಕರೆದ ಅಂತ ಲಗ್ನ ಪತ್ರಿಕೆ ಹಂಚಲು ಹೋದವರು. ಇನ್ನು ಅಕಸ್ಮಾತಾಗಿ ಆದಂತಹ ಅಪಘಾತದ ಭೀಕರತೆಗೆ ಆಡಿ ಕಾರ್ ನಜ್ಜುಗುಜ್ಜಾಗಿ ಛಿದ್ರವಾಗಿದೆ. ಮನೆ ಸೇರ್ಬೇಕಾಗಿದ್ದಂತಹ ಸ್ನೇಹಿತರು ಮಸಣ ಸೇರಿದ್ದಾರೆ. ಆದರೆ ಸ್ನೇಹಿತರನ್ನ ಮನೆಗೆ ಕರೆದವನು ಮಾತ್ರ ಅದೃಷ್ಟವಶಾತ್ ಎಂಬಂತೆ ಅಚ್ಚರಿಯಾಗಿ ಬದುಕುಳಿದಿದ್ದಾನೆ. ನಜ್ಜುಗುಜ್ಜಾಗಿ ಚಲ್ಲಾಪಿಲ್ಲಿಯಾಗಿರುವ ಐಷಾರಾಮಿ ಆಡಿ ಕಾರು ಕಾರು ಡಿಕ್ಕಿ ಹೊಡೆದ ರಭಸಕ್ಕೆ ಛಿದ್ರ ಛಿದ್ರವಾಗಿ ಬಿದ್ದಿರುವ ಮೃತದೇಹಗಳು, ಮತ್ತೊಂದೆಡೆ ಮೃತರ ಸಂಬಂಧಿಕರ ಆಕ್ರಂದನ. ಸ್ಥಳ ಪರಿಶೀಲನೆ ನಡೆಸುತ್ತಿರುವ ಕೋಲಾರ ಗ್ರಾಮಾಂತರ ಪೊಲೀಸರು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಕೋಲಾರದಲ್ಲಿ. ಕೋಲಾರದ ಹೊರವಲಯದ ಬಂಗಾರಪೇಟೆ ಮುಖ್ಯ ರಸ್ತೆಯ ಸಹಕಾರ ನಗರದ ಬಳಿ ಜವರಾಯನ ಅಟ್ಟಹಾಸಕ್ಕೆ ಮೂವರು ವಿದ್ಯಾರ್ಥಿಗಳು ಪ್ರಾಣ ಕಳೆದುಕೊಂಡಿದ್ದಾರೆ. ಮುಂದೆ ಹೋಗ್ತಿದ್ದ ವಾಹನವನ್ನ ಓವರ್ಟೇಕ್ ಮಾಡಲು ಆಡಿ ಕಾರು ಹೋಗಿ ನಿಯಂತ್ರಣ ತಪ್ಪಿ ರಸ್ತೆ ಪಕ್ಕದಲ್ಲಿ ಇದ್ದ ನೀಲಗಿರಿ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಾರ್ನಲ್ಲಿದ್ದ ಮೂವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮತ್ತೊಬ್ಬ ವಿದ್ಯಾರ್ಥಿ ಅಚ್ಚರಿಯಾಗಿ ಪಾರಾಗಿದ್ದಾನೆ. ಮೃತರು ಬೆಂಗಳೂರಿನ ರೇವಾ ಯೂನಿವರ್ಸಿಟಿಯಲ್ಲಿ ಮೂರನೇ ವರ್ಷದ ಇಂಜಿನಿಯರಿಂಗ್ ಪದವಿ ಓದ್ತಿದ್ರು. ಹಾಸನ ಮೂಲದ ಹರ್ಷವರ್ಧನ್, ಬಳ್ಳಾರಿ ಮೂಲದ ಬಸವನಗೌಡ, ಬಂಗಾರಪೇಟೆಯ ಪ್ರಜ್ವಲ್ ಎಂದು ತಿಳಿದು ಬಂದಿದೆ. ಇನ್ನು ಅದೇ ಕಾರ್ನಲ್ಲಿದ್ದ ಬಂಗಾರಪೇಟೆ ಮೂಲದ ಸಾಯಿ ಗಗನ್ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಇನ್ನು ಅಪಘಾತದ ರಭಸಕ್ಕೆ ಕಾರ್ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು, ಕಾರ್ನಲ್ಲಿದ್ದ ನಾಲ್ಕು ಮಂದಿಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮತ್ತೊಬ್ಬ ಅವರ ಸ್ನೇಹಿತ ಪ್ರಜ್ವಲ್ ದೇಹಗಳು ಛಿದ್ರ ಛಿದ್ರವಾಗಿದ್ದು ಅಪಘಾತದ ತೀವ್ರತೆಯನ್ನ ತೋರಿಸುವಂತಿದೆ. ಇನ್ನು ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆ ಮೃತರ ಪೋಷಕರು ಬಂಗಾರಪೇಟೆ, ಹಾಸನ ಹಾಗೂ ಬಳ್ಳಾರಿಯಿಂದ ಓಡೋಡಿ ಬಂದಿದ್ರು. ಮೃತರ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮೃತ ಹರ್ಷವರ್ಧನ್ ಭೀಮನ ಅಮಾವಾಸ್ಯೆ ದಿನ ಹುಟ್ಟಿದ್ದ. ನಾಳೆ ಅವನ ಹುಟ್ಟಿದ ಹಬ್ಬ ಇತ್ತು. ನೋಡಿದ್ರೆ ಹೀಗೆ ನೋಡಿದ್ರೆ ಹೀಗೆ ಮಗನೇ ಇಲ್ಲ ಅಂತ ಹರ್ಷವರ್ಧನ್ ತಾಯಿ ಅಳಲು ತೋಡಿ.
ನಿಮ್ಗೇನಾದ್ರು ಹೇಳಿದ್ನಾ ಇಲ್ಲಿ ಬರೋದಕ್ಕೆ?
ಮದುವೆ ಫ್ರೆಂಡ್ ಅಕ್ಕನ ಮದುವೆ ಅಂತ ಬಂದಿದ್ದ. ನೈಟ್ ಅವ್ರ ಮನೆಗೆ ಹೋಗಿದ್ದೀನಿ ಅಂತ ಕಾಲ್ ಮಾಡಿ ಹೇಳ್ದ. ಸರಿ ಕಣಪ್ಪ ಅಂತ ಸುಮ್ಮನಾಗಿದ್ವಿ. ಅವ್ನು ಸಾಯಿ ಗಗನ್ ಅಂತ ಅವ್ನು ಫೋನ್ ಮಾಡಿ ಹೇಳ್ದ, ಹಿಂಗೆ ಆಕ್ಸಿಡೆಂಟ್ ಆಗಿದೆ ಆಂಟಿ ಚಿಕ್ಕದು, ಬನ್ನಿ ಅಂತ. ಅಷ್ಟು.
ಅಲ್ಲಿ ಇಲ್ಲಿ ಬಂಗಾರಪೇಟೆ ಲಾಸ್ಟು ಮಗ ಯಾವಾಗಮ್ಮ ನೋಡಿದ್ದು?
ನಿನ್ನೆ ಬೆಳಗ್ಗೆ
ನಿನ್ನೆ ಊರಿಗೆ ಬಂದಿದ್ನಾ?
ನಿನ್ನೆ ಬೆಳಗ್ಗೆ ನಾವೇ ಬಿಟ್ಟು ಬಂದ್ವಿ ಬಸ್ ಸ್ಟ್ಯಾಂಡಿಗೆ.
ಹಾಂ.
ಬಸ್ ಹತ್ತಿಸಿ ಬಿಟ್ಟು ಬಂದ್ವಿ.
ರಜೆ ಇತ್ತಾ ಕಾಲೇಜು?
ಹ್ಞೂ, ಕಾಲೇಜ್ ರಜೆ ಇತ್ತು. ಇಂಟರ್ನ್ಶಿಪ್ ಮುಗಿಸಿದ್ದ.
ಹಾಂ.
ಈಗ ಒಂದು ವೀಕಲ್ಲಿ ಡೆಂಗ್ಯೂ ಬಂದಿತ್ತು ಅಂತ ಕಳಿಸಿರ್ಲಿಲ್ಲ, ಮನೇಲೇ ಇಟ್ಕೊಂಡಿದ್ವಿ.
ಹಾಂ.
ನಿನ್ನೆ ಮದುವೆ ಇದೆ, ಎಲ್ಲರೂ ಹೋಗಿದ್ದಾರೆ ಫ್ರೆಂಡ್ಸ್ ಎಲ್ಲ, ನಾನು ಹೋಗಬೇಕು ಅಂತ ಬಂದ. ನಮಗೆ ಮೂರುವರೆಯಲ್ಲಿ.
ಹಾಂ.
ಏನು ಗೊತ್ತಿಲ್ಲ ಸರ್, ಏನು ಹೇಳಲಿಲ್ಲ ಅವನು. ಆಂಟಿ ಬನ್ನಿ ಬನ್ನಿ ಅಷ್ಟೇ ಫೋನ್ ಮಾಡಿ ಹೇಳಿದ್ದು. ನಾಳೆ ಅವನು ಹುಟ್ಟಿದ ದಿನ, ಭೀಮ್ನ ಅಮಾವಾಸ್ಯೆ ದಿನನೇ ಹುಟ್ಟಿದ್ದವನು. ಇಪ್ಪತ್ತೊಂದು ವರ್ಷ ಸರ್ ನನಗೆ.
ಮಗ ಹರ್ಷವರ್ಧನು ರೇವಾ ಕಾಲೇಜಲ್ಲಿ ಓದ್ತಾ ಇದ್ದ, ಫೈನಲ್ ಇಯರ್ ಇಂಜಿನಿಯರು.
ಹಾಂ. ಹಾಂ.
ಇಲ್ಲಿ ಏನಕ್ಕೆ ಬಂದಿದ್ನೋ ಗೊತ್ತಿಲ್ಲ, ಫ್ರೆಂಡ್ಸ್ ಜೊತೆಗೆ ಬಂದು ಈ ಥರ ಘಟನೆ ನಡೆದೋಗಿದೆ. ಇನ್ನೇನು ಹೇಳಕ್ಕೆ ನನಗೆ ತೋಚುತ್ತಾ ಇಲ್ಲ.
ಅಲ್ಲ, ನಿಮ್ಗೇನು?
ಸಿಂಪಲ್ಲಾಗಿ ಏಟಾಗಿದೆ ಅಂತ ಗೊತ್ತಾಯಿತು, ಹಿಂಗಾಗಿದೆ ಅಂತ ಅಷ್ಟು ಗೊತ್ತಾಯಿತು ನಮಗೆ.
ಹಾಂ. ಹಾಂ. ಇದು
ಫೈನಲ್ ಇಯರ್ ಇಂಜಿನಿಯರ್ ಓದ್ತಾ ಇದ್ದ, ರೇವಾ ಕಾಲೇಜ್ ಯಲಹಂಕಲ್ಲಿ.
ರಜೆ ಇತ್ತಾ? ಅಲ್ಲ, ಕಾಲೇಜ್ ರಜೆ ಇತ್ತು.
ಇಲ್ಲ, ನಿನ್ನೆ ಮನೆಯಿಂದ ಬಂದಿದ್ದ. ಇನ್ನು ಕೊನೆ ಸತಿ ನಾನು ನೋಡಿದ್ದು ಎರಡು ತಿಂಗಳಾಗಿತ್ತು.
ಹಾಂ.
ಅವರಮ್ಮ ನಿನ್ನೆ ಮನೆಯಿಂದ ಕಳಿಸ್ಕೊಟ್ಟಿರೋದು. ಇಲ್ಲ, ಏನು ನನಗೆ ಗೊತ್ತಿಲ್ಲ ಅದು ವಿಷಯ. ನಾನು ತುಮಕೂರಲ್ಲಿರೋದು, ನನ್ನ ಮಗಳು ಹಾಸ ಅಳಿಯ ಹಾಸನದಲ್ಲಿ.
ಹಾಂ.
ನಾವು ಮದುವೆ ಫಂಕ್ಷನ್ನು ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಂತೆ, ಅಷ್ಟೆ.
ಹ್ಞೂ.
ಅಷ್ಟು ಗೊತ್ತು ಸರ್ ನನಗೆ.
ಅಷ್ಟಕ್ಕೂ ಇಲ್ಲಿ ಆಗಿದ್ದೇನು ಅಂತ ನೋಡಿದ್ರೆ, ಬಂಗಾರಪೇಟೆಯ ಗಾಂಧಿನಗರದ ನಿವಾಸಿ ಸಾಯಿ ಗಗನ್ ಅವರ ಅಕ್ಕನ ಮದುವೆ ಇದೇ ಆಗಸ್ಟ್ ಹತ್ತು ಮತ್ತು ಹನ್ನೊಂದರಂದು ಫಿಕ್ಸ್ ಆಗಿತ್ತು. ಜೊತೆಗೆ ಕಾಲೇಜಿಗೂ ಕೂಡ ರಜೆ ಇತ್ತು. ಈ ಹಿನ್ನೆಲೆಯಲ್ಲಿ ಸ್ನೇಹಿತ ಸಾಯಿ ಗಗನ್ ಅಕ್ಕನ ಮದುವೆಯ ಕೆಲಸಕ್ಕೆ ಸಹಾಯ ಮಾಡೋಣ ಅಂತ ಎಲ್ಲರೂ ಬಂದಿದ್ರು. ರಾತ್ರಿ ಎಲ್ಲರೂ ಊಟ ಮಾಡಿದ ನಂತರ ಕಾರ್ನಲ್ಲಿ ಬೆಂಗಳೂರಿಗೆ ಹೊರಟಿದ್ದಾರೆ. ಬೆಳಗ್ಗೆಯೇ ಹೋಗಿ ದೇವನಹಳ್ಳಿ ಸುತ್ತಮುತ್ತ ಇರುವ ಸಂಬಂಧಿಕರು ಹಾಗೂ ಸ್ನೇಹಿತರಿಗೆ ಮದುವೆ ಲಗ್ನ ಪತ್ರಿಕೆ ಕೊಟ್ಟು ಬರೋಣ ಅಂತ ಹೊರಟಿದ್ರು. ಅದಕ್ಕಾಗಿ ಸ್ನೇಹಿತ ಪ್ರಜ್ವಲ್ನ ಆಡಿ ಕಾರ್ನಲ್ಲಿ ಹೊರಟಿದ್ರು. ಈ ವೇಳೆ ಬಂಗಾರಪೇಟೆ ಮತ್ತು ಕೋಲಾರ ಮುಖ್ಯ ರಸ್ತೆಯಲ್ಲಿರುವ ಸಹಕಾರ ನಗರದ ಬಳಿ ಬಂದಾಗ ಕಾರ್ ಮುಂದೆ ಹೋಗ್ತಿದ್ದ ಟಿಪ್ಪರ್ ಲಾರಿಯನ್ನ ಓವರ್ಟೇಕ್ ಮಾಡಲು ಹೋಗಿ ನಿಯಂತ್ರಣ ಆಯ ತಪ್ಪಿದೆ. ಆಗ ರಸ್ತೆ ಪಕ್ಕದಲ್ಲೇ ಇದ್ದ ನೀಲಗಿರಿ ಮರಕ್ಕೆ ಕಾರ್ ರಭಸವಾಗಿ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಹರ್ಷವರ್ಧನ್, ಬಸವನಗೌಡ ಮತ್ತು ಪ್ರಜ್ವಲ್ ಮೃತಪಟ್ಟಿದ್ದಾರೆ. ಅದೃಷ್ಟವಶಾತ್ ಸಾಯಿ ಗಗನ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಬಂದ ಕೋಲಾರ ಗ್ರಾಮಾಂತರ ಠಾಣಾ ಪೊಲೀಸರು ಮೃತದೇಹಗಳನ್ನು ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಘಟನೆ ಸಂಬಂಧ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ ಅಕ್ಕ ಮದುವೆ ಇತ್ತು. ಸೊ ಕಾರ್ಡ್ ಹಂಚೋಕ್ಕೋಸ್ಕರ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡೋಕ್ಕೆ ಕಾಲೇಜ್ ರಜೆ ಇತ್ತು. ಸೊ ಅಲ್ಲಿಂದ ಬಂದಿದ್ದರು ನಮ್ಮ ಫ್ರೆಂಡ್ಸು. ಮತ್ತು ಕಾರ್ಡ್ ಬೇಗ ಹಂಚ್ಬಿಟ್ಟು ಬೇಗ ರಿಟರ್ನ್ ಆಗೋಣ ಅಂತ ಸೊ ಅಲ್ಲಿ ಅದು ಇದ್ರ ಇದು ಅಸಲ ಗೇಟ್ ಹತ್ರ ಓವರ್ಟೇಕ್ ಹೊಡಿಯೋಕೆ ಕಾರ್ಡ್ ಕಾರು ಗ್ರಿಪ್ ಸಿಗ್ದಿರ ಇದಾಗಿದೆ. ಅರೌಂಡ್ ಒಂದು ಒನ್ ಮೇಲೆ ಬೆಳಗ್ಗೆ ಬೇಗ ಹಂಚ್ಬಿಟ್ಟು ಬೇಗ ಬರೋಣ, ಬೇರೆ ಹತ್ರ ಹೋಗ್ಬೇಕು ಅಂತ.
ಈ ಕುರಿತು ಮಾತನಾಡಿರುವ ಸ್ನೇಹಿತ ಸಾಯಿ ಗಗನ್ ಕಣ್ಣೀರು ಹಾಕಿದ್ದಾರೆ. ಒಟ್ಟಾರೆ ಸ್ನೇಹಿತನ ಅಕ್ಕನ ಮದುವೆಯ ಸಹಾಯಕ್ಕೆಂದು ಬಂದವರು ಮಸಣ ಸೇರಿದ್ದಾರೆ. ಈ ಮೂವರ ಸಾವಿನಲ್ಲಿ ಒಂದೊಂದು ಕುಟುಂಬದ ನೋವು, ಆಕ್ರಂದನ ಮಾತ್ರ ವಿಧಿಯೇ ನೀನೆಷ್ಟು ಕ್ರೂರಿ ಎಂದು ಪ್ರಶ್ನೆ ಮಾಡುವಂತಿದೆ. ಅಕ್ಕನ ಮದುವೆ ಕೆಲಸಕ್ಕೆ ಸಾಥ್ ಕೊಡೋಣ ಅಂತ ಬಂದವರು ಕಡೆಗೆ ತಮ್ಮ ಪ್ರಾಣವನ್ನೇ ಕೊಟ್ಟು ಹೋಗಿದ್ದಾರೆ. ಇದು ವಿಧಿಯಾಟದ ದುರಂತವೇ ಸರಿ.